ನಮಸ್ಕಾರ ಕನ್ನಡಿಗರೇ. ಇವತ್ತು ರಜಾ ಇತ್ತು ಅಂತ ಮಾಡ್ಕೊಂಡಿದ್ದಿದ್ ನನ್ಗೆ ನಮ್ಮಲ್ಲೇ ಸಾರಿ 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 ನಕಂದೇ ಅಂತ ಅಜಯ್ ಫೋನ್ ಮಾಡಿ ಬಾ ಅಂದ. ಆಮೇಲೆ ನಕಂದೇ ಅಂತ ಪಂಕಾಗಿ ರೆಡಿಯಾಗಿ ನಾನು ನನ್ನ ತಮ್ಮನ್ನ ಎತ್ತಾಕೊಂಡು ಹೋದೆ. ಸ್ವಲ್ಪ ವಿಡಿಯೋ ಶೂಟ್ ಮುಗಿಸಿ ಮನೆಗೆ ಬಂದ್ವಿ.
ಹ್ಮ್ ಬಾಯ್.
ಆಮೇಲೆ ನಕಂದೇ ಅಂತ ಮುಸುರೆ ಹಾಕ್ಬಿಟ್ಟು ಬಂದೆ. ಆಮೇಲೆ ಸಾಯಂಕಾಲ ನನ್ನ ತಂಗಿ ನನ್ನ ತಮ್ಮರನ್ನೆಲ್ಲ ಎತ್ತಾಕೊಂಡು ವಿವಿಪುರಂ ಬಂದೆ. ಇಲ್ಲೇನ್ ಗೆಂಚ್ಕಿಲಕ್ಕ ಬಂದಿದೀವಿ ನಕಂದೇ ಅಂತ ಪೊಟೆಟೊ ಟ್ವಿಸ್ಟರ್ ಇಂದ ಸ್ಟಾರ್ಟ್ ಮಾಡಿದ್ರಿ. ಅಷ್ಟರಲ್ಲಿ ಅಣ್ಣ ನಕಂದೇ ಅಂತ ಅವರೇ ಬೇರೆ ಮೆನು ಹೇಳ್ತಿದ್ರು.
ಮಸಾಲೆ ದೋಸೆ, ಮೈಸೂರು ದೋಸೆ, ಬಾತ್ ದೋಸೆ, ಪುಡಿ ದೋಸೆ, ಚೀಸ್ ದೋಸೆ, ಪನ್ನೀರ್ ದೋಸೆ, ಓಪನ್ ದೋಸೆ, ಚಟ್ನಿ ರೊಟ್ಟಿ, ಪೇಪರ್ ದೋಸೆ, ಅನಿಯನ್ ದೋಸೆ, ಅವರೇ ಬೇಳೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ, ಅವರೇ ಬೇಳೆ ದೋಸೆ.
ದೋಸೆ, ದೋಸೆ, ದೋಸೆ.
ಇಷ್ಟೆಲ್ಲ ಡೈಲಾಗ್ ಕೇಳಿದ್ಮೇಲೆ ಟ್ರೈ ಮಾಡ್ಲೇಬೇಕು ಅಂತ ನಕಂದೇ ಅಂತ ಅವರೇ ಬೇರೆ ದೋಸೆ ತಿಂದ್ವಿ. ಹಂಗೆ ತಿರುಗಿದ್ರೆ ಅಣ್ಣ ರೊಟ್ಟಿನ ಆಕಾಶದಲ್ಲಿ ಆಡಿಸ್ತಾ ಇದ್ರು. ಆಮೇಲೆ ನಕಂದೇ ಅಂತ ಫ್ಲೈಯಿಂಗ್ ರೊಟ್ಟಿ ತಿಂದು ಮುಂದೆ ಬಂದ್ರೆ ಪಾಸ್ತಾ ಮಾಡ್ತಾ ಇದ್ರು. ಆಮೇಲೆ ಇನ್ನೇನು ನಕಂದೇ ಅಂತ ಅದನ್ನು ತಿಂದು ಮುಂದೆ ಹೋದ್ರಿ. ಆಮೇಲೆ ನಮ್ಮ ತಮ್ಮ ನಕಂದೇ ಅಂತ ಹಾಡಾಡ್ಬೇಕು ಅಂದ.
ಜಗವೇ ನೀನು ಮರೆತರೆ.
ಯಾಕ ಯಾವ್ದೋ ಹೊಸ ಹೊಸ ಹಾಡು ವೈರಲ್ ಆಗೈತಲ್ಲ,
ಸೋತೆ ಹೋದೆ ಸೋತೆ ಹೋದೆ.
ಕನಸಲ್ಲಿ ಯಾರೋ ಇರದಾಗ ಅಂತ.
ಆಮೇಲೆ ಹೇಳು.
ನನ್ನ ಒಳ ಮನಸ್ಸಲ್ಲಿ ಬೇಕಿತ್ತು ಜಾಗ.
ಹೃದಯ ಮೌನ ತಾಳುವಾಗ ಮಾತು ಹೇಗೆ ಆಡಲಿ?
ಆಡಾದ್ಮೇಲೆ ಯಾಕೋ ಚಿಕನ್ ನೆನಪಾಯ್ತು. ಆದ್ರೆ ಇವತ್ತು ಹಬ್ಬ ಇತ್ತು ಅಂತ ಅದಕ್ಕೆ ನಕಂದೇ ಅಂತ ಪನ್ನೀರ್ ಬಾರ್ಬಿಕ್ಯೂ ತಿಂದೆ. ಇಷ್ಟೆಲ್ಲ ಬಿಸಿ ಬಿಸಿ ಐಟಮ್ ತಿಂದ್ಮೇಲೆ ತಣ್ಣಗೆ ತಿನ್ನಬೇಕು ಅಂದ್ಬಿಟ್ಟು ನಕಂದೇ ಅಂತ ಐಸ್ ಕ್ರೀಮ್ ತಿಂದ್ವಿ. ಹಂಗೆ ಪಕ್ಕದಲ್ಲಿ ನೋಡಿದ್ರೆ ನಕನ್ ಪಾನ್ ಹಾಕ್ತಾ ಇದ್ರು. ಇಷ್ಟೆಲ್ಲ ತಿಂದ್ಮೇಲೆ ಪಾನ್ ಹಾಕ್ಬಿಡೋದು ಅಂದ್ಬಿಟ್ಟು ನಕಂದೇ ಅಂತ ಒಂದು ಬೈಕ್ ಹಾಕೊಂಡು ಮನೆಗೆ ಬಂದ್ವಿ.
ಮಾಡ್ಕೊಂಡ್ಲೇ ಬರ್ಲಾ?
ಲಾಸ್ಟಲ್ಲಿ ಇನ್ನೇನು ನಕಂದೇ ಅಂತ ದಬ್ಬ ಕಂಡೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.